ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್ ಜ್ಯೋತಿಷಿ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ತಿಂಗಳಿನ ಕುಂಭರಾಶಿಯ ಮಾಸ ಭವಿಷ್ಯ. ಮೊದಲಿಗೆ ಒಂದಷ್ಟು ಲಕ್ಕಿಯೆಸ್ಟ್ ಡೇಟ್ಗಳನ್ನು ಹೇಳ್ತೇನೆ, ನೋಟ್ ಮಾಡ್ಕೊಳ್ಳಿ. ಈ ಡೇಟ್ಗಳು ನಿಮಗೆ ಸಂಪೂರ್ಣವಾಗಿ ನಿಮ್ಮ ಕೆಲಸ ಕಾರ್ಯಗಳಿಗೆ ಸಹಾಯಕವಾಗಿರುತ್ತೆ, ಉತ್ತಮವಾದಂತಹ ದಿನಾಂಕಗಳಾಗಿರುತ್ತೆ, ಶುಭ ಮುಹೂರ್ತಗಳಾಗಿರುತ್ತೆ. ಕುಂಭರಾಶಿಯವರಿಗೆ ಉತ್ತಮವಾದಂತಹ ದಿನಾಂಕಗಳು ನಾಲ್ಕು, ಐದು, ಆರು, ಹದಿಮೂರು, ಹದಿನಾಲ್ಕು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ನಿಮಗೆ ಉತ್ತಮವಾದಂತಹ ದಿನಾಂಕಗಳು ನಾಲ್ಕನೇ ತಾರೀಕು, ಐದನೇ ತಾರೀಕು, ಆರನೇ ತಾರೀಕು, ಹದಿಮೂರು, ಹದಿನಾಲ್ಕು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು. ಇದು ನಿಮಗೆ ಲಕಿಯೆಸ್ಟ್ ಡೇಟ್. ಹಾಗಾದರೆ ಗ್ರಹಸ್ಥಿತಿಗಳು ಹೇಗಿದ್ದಾವೆ ಅನ್ನೋದನ್ನು ನೋಡ್ತಾ ಹೋಗೋದಾದರೆ, ಮಿಥುನ ರಾಶಿಯಲ್ಲಿ ಗುರು, ಸಿಂಹ ರಾಶಿಯಲ್ಲಿ ಶುಕ್ರ ಮತ್ತು ಕೇತು, ಕನ್ಯಾ ರಾಶಿಯಲ್ಲಿ ರವಿ ಬುಧ, ತುಲಾ ರಾಶಿಯಲ್ಲಿ ಕುಜ, ಅದೇ ರೀತಿಯಾಗಿ ಕುಂಭ ರಾಶಿಯಲ್ಲಿ ರಾಹು, ಮೀನರಾಶಿಯಲ್ಲಿ ಶನಿ ಪರಮಾತ್ಮ. ಇದರ ಜೊತೆ ಜೊತೆಗೆ ಹದಿಮೂರನೇ ತಾರೀಕು ತುಲಾ ರಾಶಿಗೆ ಕುಜನ ಪ್ರವೇಶವಾಗತ್ತೆ, ಹದಿನಾಲ್ಕನೇ ತಾರೀಕು ಸಿಂಹ ರಾಶಿಗೆ ಶುಕ್ರನ ಪ್ರವೇಶವಾಗತ್ತೆ, ಹದಿನೈದನೇ ತಾರೀಕು ಕನ್ಯಾ ರಾಶಿಗೆ ಬುಧನ ಪ್ರವೇಶವಾಗತ್ತೆ, ಹದಿನೇಳನೇ ತಾರೀಕು ಕನ್ಯಾ ರಾಶಿಗೆ ರವಿಯ ಪ್ರವೇಶವಾಗತ್ತೆ. ಸೊ ಕನ್ಯಾ ರಾಶಿಯಲ್ಲಿ ಬುಧಾದಿತ್ಯ ಯೋಗ, ಬುಧನಿಗೆ ಸ್ವಕ್ಷೇತ್ರ ಕೂಡ ಹೌದು. ತನ್ನ ಸ್ವಕ್ಷೇತ್ರದಲ್ಲಿ ಬುಧಾದಿತ್ಯ ಯೋಗ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟ್ ಸಿಗ್ತಕ್ಕಂತಹ ಒಂದು ಯೋಗ, ಅಥವಾ ಬುಧಾದಿತ್ಯ ಯೋಗದಿಂದ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟ್ ಅನ್ನ ಪ್ರಾಪ್ತ ಮಾಡಿಕೊಳ್ಳಬಹುದು. ಹಾಗಾದ್ರೆ ಕುಂಭರಾಶಿಯವರ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡ್ತಾ ಹೋಗೋದಾದ್ರೆ ನೋಡಿ, ಕುಂಭರಾಶಿಯವರಿಗೆ ವಿಜಯ ಪ್ರಾಪ್ತಿ ಆಗ್ತಕ್ಕಂಥದ್ದು ಸ್ಪೋರ್ಟ್ಸ್ ಅಲ್ಲಿದ್ರೆ, ಚುನಾವಣೆ ಅಟೆಂಡ್ ಮಾಡ್ತಾ ಇದ್ರೆ, ಅಥವಾ ಕಾಂಪಿಟೇಷನ್ಗಳಿದ್ರೆ, ಹಾಗೂ ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಪ್ರಮೋಷನ್ನು, ಇನ್ಕ್ರಿಮೆಂಟು, ಕೆಲಸದಲ್ಲಿ ಮಾನ್ಯತೆ, ಜಯ ವಿಜಯ ಅನ್ನುವಂಥದ್ದು ಪ್ರಾಪ್ತವಾಗತ್ತೆ. ದೈವಾನುಗ್ರಹವೂ ಪ್ರಾಪ್ತವಾಗತ್ತೆ. ಕಾರಣ ಭಾದ್ರಪದ ಮಾಸ ಆಗಿರೋದ್ರಿಂದ ಗೌರಿ ಗಣೇಶನ ಹಬ್ಬ ಇರುತ್ತೆ, ಪೂಜೆ ಪುನಸ್ಕಾರ ತುಂಬ ಚೆನ್ನಾಗಿ ಮಾಡಿರ್ತೀರಿ. ಅದರ ಜೊತೆ ಜೊತೆಗೆ ಪಕ್ಷಮಾಸ ಇರೋದ್ರಿಂದ ಪಿತೃದೇವತೆಗಳ ಆಶೀರ್ವಾದವು ನಿಮಗೆ ಸಿಗತ್ತೆ. ಮತ್ತು ಕುಂಭರಾಶಿಯವರು ಕಾಳಜಿಯನ್ನು ತೋರಿಸ್ತೀರಿ. ಕುಟುಂಬದಲ್ಲಿ ತುಂಬಾ ಕಾಳಜಿಯ ಮಾತುಕತೆಗಳು, ಒಬ್ಬರನ್ನ ಒಬ್ಬರು ಅರ್ಥೈಸಿಕೊಳ್ತಕ್ಕಂಥದ್ದು, ಅವರ ಆಗು ಹೋಗುಗಳನ್ನ, ಅವರ ಆಸೆ ಆಕಾಂಕ್ಷೆಗಳನ್ನ ಪೂರೈಸ್ತಕ್ಕಂತಹ ಕೆಲಸವನ್ನ ಮಾಡ್ತೀರಿ ಮತ್ತು ಸಂತೋಷದಾಯಕವಾದಂತಹ ಜೀವನವನ್ನ ಪ್ರಾಪ್ತ ಮಾಡಿಕೊಳ್ತೀರಿ. ಮನೆಗೆ ಬೇಕಾಗುವಂತಹ ವಸ್ತುಗಳ ಖರೀದಿಯಾಗತ್ತೆ, ಅಥವಾ ನಿಮ್ಮ ಆತ್ಮೀಯರಿಗೆ, ಪ್ರೀತಿ ಪಾತ್ರರಿಗೆ ಉಡುಗೊರೆಯಾಗಿ ವಸ್ತುಗಳನ್ನು ನೀಡ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚು. ಮತ್ತು ಅದರ ಜೊತೆ ಜೊತೆಗೆ ಧೈರ್ಯದಿಂದ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೀರಿ. ಯಾವುದೇ ಭಯ ಇರೋದಿಲ್ಲ ನಿಮಗೆ. ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಕೂಡ ಧೈರ್ಯದಿಂದ ನಿರ್ಧಾರವನ್ನು ತೆಗೆದುಕೊಂಡು ಸೂಕ್ತವಾದಂತಹ ಮಾತು ಮತ್ತು ಉತ್ತಮವಾದಂತಹ ಪರಿಸ್ಥಿತಿಯನ್ನ ಪ್ರಾಪ್ತ ಮಾಡಿಕೊಳ್ತೀರಿ. ಹಣಕಾಸಿನ ವಿಷಯದಲ್ಲಿ ಲಾಭವಾಗತ್ತೆ. ಆರ್ಥಿಕ ಅಭಿವೃದ್ಧಿ, ಫೈನಾನ್ಷಿಯಲ್ ಗೇನ್ ಅಥವಾ ಗ್ರೋತ್ ಅನ್ನುವಂಥದ್ದು ಪ್ರಾಪ್ತವಾಗತ್ತೆ. ಆ್ಯಂಡ್ ಪ್ರಯಾಣದಲ್ಲಿ ಯಶಸ್ಸು ಅನ್ನುವಂಥದ್ದಿದೆ. ಇಷ್ಟದ ಊರುಗಳಿಗೆ ಪ್ರಯಾಣವನ್ನು ಮಾಡ್ತೀರಿ, ಅಥವಾ ಇಷ್ಟದ ವ್ಯಕ್ತಿಗಳ ಜೊತೆ ಪ್ರಯಾಣವನ್ನು ಮಾಡ್ತೀರಿ, ಇಷ್ಟದ ವ್ಯಕ್ತಿಗಳ ಭೇಟಿಯನ್ನು ಮಾಡ್ತೀರಿ. ಒಟ್ಟಾರೆಯಾಗಿ ಪ್ರಯಾಣದಲ್ಲಿ ಶುಭ ಮತ್ತು ಯಶಸ್ಸು ಅನ್ನುವಂಥದ್ದಿದೆ. ಕುಟುಂಬದಲ್ಲಿ ಸಮಾಧಾನ ಅನ್ನೋದಿರುತ್ತೆ. ಮನೆಯಲ್ಲಿ ಯಾವಾಗಲೂ ಭಿನ್ನಾಭಿಪ್ರಾಯ, ಬೇಜಾರು ಅಂತ ಹೇಳುವಂತಹ ಸಂದರ್ಭ ಇದ್ದವರಿಗೆ ಇದು ಅದರಿಂದ ಹೊರಗೆ ಬರತಕ್ಕಂತಹ ಸಾಧ್ಯತೆಗಳು. ಕುಟುಂಬದಲ್ಲಿ ಸಮಾಧಾನ, ಸಂತೋಷದಾಯಕವಾದಂತಹ ವಾತಾವರಣ ಇರುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ಜಾಗ್ರತೆ ಬೇಕು. ಜಾಗ್ರತೆಯನ್ನು ತೆಗೆದುಕೊಂಡ್ರೆ ಕುಂಭರಾಶಿಯವರಿಗೆ ಯಾವುದೇ ಕಾರಣಕ್ಕೂ ಕೂಡ ಅನಾರೋಗ್ಯ ಅನ್ನುವಂಥದ್ದು ಬರೋದಿಲ್ಲ. ಹೊಸ ಕಾರ್ಯಗಳ ಪ್ರಾರಂಭ ಯಾರ್ಯಾರು ಮಾಡ್ಲಿಕ್ಕೆ ಬಯಸ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಹೊಸ ಕಾರ್ಯ, ಹೊಸ ಉದ್ಯೋಗ, ಹೊಸ ವ್ಯವಹಾರಗಳನ್ನ ಪ್ರಾರಂಭ ಮಾಡತಕ್ಕಂತಹ ಮಾಸ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ವಾದ ವಿವಾದಗಳಿಂದ ದೂರ ಇರ್ತೀರಿ. ಕೋರ್ಟ್ ಕೇಸ್ ಇದ್ರೆ ಗೆಲುವಾಗುವಂತಹ ಸಾಧ್ಯತೆಗಳು ಹೆಚ್ಚು ಮತ್ತು ನಿಮ್ಮ ಕಲ್ಪನೆಗೂ ಮೀರಿರ್ತಕ್ಕಂಥ ಯಶಸ್ಸು, ಹಣ ಬರುವಂಥದ್ದಿರಬಹುದು. ನಂಗೆ ಈ ತಿಂಗಳು ಯಾವುದು ಬರೋದು ಸಾಧ್ಯವೇ ಇಲ್ಲ ಅಂತ ಅಂದ್ಕೊಂಡಿದ್ದವರು ಕೂಡ ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಮಿರಾಕಲ್ ಆಗುವಂತಹ ರೀತಿಯಲ್ಲಿ ಹಣ ಬರುವಂತಹ ಯೋಗ. ಒಟ್ಟಾರೆಯಾಗಿ ಕುಂಭರಾಶಿಯವರಿಗೆ ಅತ್ಯಂತ ಹೆಚ್ಚು ಶುಭ ಫಲ ಪ್ರಾಪ್ತ ಮಾಡಿಕೊಳ್ತಕ್ಕಂತಹ ಮಾಸ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಇದಿಷ್ಟು ಗೋಚಾರದಲ್ಲಿರ್ತಕ್ಕಂತಹ ಶುಭ ಫಲ. ಹಾಗಾದರೆ ಇದರ ಜೊತೆ ಜೊತೆಗೆ ನಿಮ್ಮ ಜನ್ಮಜಾತಕವನ್ನು ಪರಿಶೀಲನೆ ಮಾಡಿಕೊಂಡು ಏನಾದರೂ ಪರಿಹಾರಗಳನ್ನ ಮಾಡಿಕೊಂಡ್ರೆ ಯಾವತ್ತೂ ಕಷ್ಟ ಬರದೇ ಇರೋ ಹಾಗೆ ನನ್ನನ್ನು ರಕ್ಷಣೆ ಮಾಡ್ಕೋಬೋದಾ ಅಂತ ಕೇಳಿದ್ರೆ ನಿಮ್ಮ ಜನ್ಮಜಾತಕ ಪರಿಶೀಲನೆಗೆ ಕೆಳಗಡೆ ನನ್ನ ನಂಬರ್ ಇದೆ, ದೂರವಾಣಿ ಕರೆಯನ್ನು ಮಾಡಿ ಅಥವಾ ಬಂದು ಭೇಟಿಯನ್ನು ಮಾಡಿ ನಿಮ್ಮ ಜನ್ಮಜಾತಕ ಪರಿಶೀಲನೆ ಮಾಡಿಕೊಂಡು ಎಕ್ಸ್ಟ್ರೀಮ್ ಗುಡ್ ರಿಸಲ್ಟನ್ನು ಪ್ರಾಪ್ತ ಮಾಡಿಕೊಳ್ಳಿ ಅಂತ ಹೇಳ್ತಾ, ಇದು ಕುಂಭರಾಶಿ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ತಿಂಗಳಿನ ಮಾಸ ಭವಿಷ್ಯ. ಶುಭವಾಗಲಿ ಸ್ನೇಹಿತರೆ. ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು. ಸಮಸ್ತ ಸನ್ಮಂಗಲಾನಿ ಭವಂತು.